ಕ್ಯಾಂಪು, ಸೂರ್ಯನಾಯಕನ ತಾಂಡ ಮತ್ತು ಸಿದ್ದಿಕೇರಿ, ಏರೂರು, ಜಂತಕಲ್ಲು ಸುಮಾರು ನೂರಾರು ಎಕರೆ ಜಮೀನು ಸಂಪೂರ್ಣವಾಗಿ ಅಕಾಲಿಕ ಮಳೆಯಿಂದಾಗಿ ಇವತ್ತು ದೇಶಕ್ಕೆ ಅನ್ನ ಕೊಡುವಂತ ರೈತ ನನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ರೈತರು ಸಂಪೂರ್ಣವಾಗಿ ಕಷ್ಟದಲ್ಲಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಇವತ್ತು ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಬೆಳೆದಂತ ಬೆಳೆ ಇವತ್ತು ನೋಡಿ, ಇವತ್ತು ಎಷ್ಟು ನೀರಲ್ಲಿ ನಿಂತ್ಕೊಂಡಿದ್ದೆ. ಸುಮಾರು ಹದಿನೈದು ದಿನದಿಂದ ಬರುವಂತ ಮಳೆ, ಈ ಮಳೆಯಿಂದಾಗಿ ರೈತರು ಸಂಪೂರ್ಣವಾಗಿ ಇವತ್ತು ಎಕರೆಗೆ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದಂತ ರೈತರು ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಇವತ್ತು ಕೈಗೆ ಬೆಳೆ ಬರ್ತಾ ಇತ್ತು. ಇವತ್ತು ಅವರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಈ ಅಕಾಲಿಕ ಮಳೆಯಿಂದಾಗಿ. ಈ ಸಂದರ್ಭದಲ್ಲಿ ಇವತ್ತು ನಾನು ಜೆಡಿಎಸ್ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ರೈತರು ಬೆಳೆದಂತ ಭತ್ತ ಸಂಪೂರ್ಣವಾಗಿ ಇವತ್ತು ನಷ್ಟ ಆಗಿದ್ದೈತಿ, ಅದನ್ನ ವರದಿಯನ್ನ ಕೊಡ್ರಿ ಅಂತ ನನಗೆ ಕೇಳಿದ್ದಕ್ಕೆ ಇವತ್ತು ಜೆಡಿಎಸ್ ಇವತ್ತು ಎಲ್ಲ ನಮ್ಮ ರೈತ ಮುಖಂಡರು ಇಲ್ಲಣ್ಣ, ನೀವು ಇವತ್ತು ಈ ಒಂದು ನಮ್ಮ ಸಿದ್ದಿಕೇರಿ ಭಾಗದಲ್ಲಿ ಮತ್ತು ಸೂರ್ಯನಾಯಕನ ತಾಂಡದಲ್ಲಿ, ಹೊಸಮಲಿ ಕ್ಯಾಂಪ್ನಲ್ಲಿ, ಜಂತಕಲ್ಲು ಮತ್ತು ಏರೂರು ಸಂಪೂರ್ಣವಾಗಿ ಇವತ್ತು ಕೈಗೆ ಬಂದಂತ ಬೆಳೆ ಸಂಪೂರ್ಣ ನಾಶವಾಗಿದ್ದೈತಿ. ಇವತ್ತು ಜೆಡಿಎಸ್ ಪಕ್ಷದ ಕುಮಾರಸ್ವಾಮಿ ಅವರಿಗೆ ತಾವು ಗಮನ ಹರಿಸಲಿಕ್ಕೆ ತಿಳಿಸ್ರಿ ಅಂತ. ಈಗ ಬೆಳಗಾವಿಯಲ್ಲಿ ಅಧಿವೇಶನ ಇನ್ನೊಂದು ವಾರದಲ್ಲಿ ಶುರುವಾಗುತ್ತೆ. ಜೆಡಿಎಸ್ ಪಕ್ಷದ ವಿರೋಧ ಪಕ್ಷದ ನಾಯಕರಾದ ಸುರೇಶ್ ಬಾಬು ಅವರಿಗೆ ನಾನು ವರದಿಯನ್ನು ಕೊಡ್ತೀನಿ, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳ ಕುಮಾರಸ್ವಾಮಿ ಅವರ ವರದಿಯನ್ನು ಕೊಡ್ತೀನಿ. ನಮ್ಮ ರೈತರು ನೀವು ಚಿಂತೆ ಮಾಡಬೇಡ್ರಿ, ಈ ವಿಷಯನ ಸದನದಲ್ಲಿ ಎತ್ತುವಂತ ಕೆಲಸನ ಈ ರಾಜು ನಾಯಕ್ ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ ನಾನು ಮಾಡಕ್ ಬಯಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಇವತ್ತು ನಮ್ಮ ರೈತರು ಇವತ್ತು ಬಹಳ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಕಷ್ಟದಲ್ಲಿದ್ದಾರೆ. ಇವಾಗ ಕೈಗೆ ಬಂದಂತ ತುತ್ತು ಬಾಯಿಗೆ ಬಂದಿಲ್ಲ ಅಂತ ಇವತ್ತು ನಲವತ್ತು ಸಾವಿರ ರೂಪಾಯಿ ಪ್ರತಿ ಎಕರೆಗೆ ಖರ್ಚು ಮಾಡಿ ಇವತ್ತು ನಾಳೆ ಬರುವಂತ ಬೆಳೆ ಇವತ್ತು ಅಕಾಲಿಕ ಹದಿನೈದು ದಿನದಿಂದ ಕಂಟಿನ್ಯೂ ಆಗಿ ಈ ಮಳೆ ಸುರಿತಾ ಇದೆ. ಇನ್ನೂ ಮಳೆ ಬರುವಂತ ಸಂದರ್ಭ ಇದೆ. ಇವತ್ತು ರೈತರು ಇವತ್ತು ತೆನೆ ಸಂಪೂರ್ಣವಾಗಿ ನಾಶ ಆಗಿದ್ದೈತಿ. ಇವತ್ತು ಈ ನಿಟ್ಟಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರಲ್ಲಿ ನಾನು ಒತ್ತಾಯನ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀರಾವರಿ ಸಚಿವರಾದ ಡಿ ಕೆ ಶಿವಕುಮಾರ್ ಅವರಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ತಾವು ಒಂದ್ಸತಿ ಕಣ್ಣಾಡಿಸ್ಬೇಕು, ನಮ್ಮ ರೈತರ ಬದುಕನ್ನ ಹಸನು ಮಾಡಬೇಕು, ಅವರಿಗೆ ಬೆಳೆಯ ಪರಿಹಾರವನ್ನು ಒದಗಿಸಲಿಕ್ಕೆ ತಹಸೀಲ್ದಾರ್ಗೆ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡಬೇಕು. ಮತ್ತೆ ಅದೇ ರೀತಿ ಜಿಲ್ಲಾಧಿಕಾರಿಗಳು ಕೂಡಲೇ ಇವತ್ತು ಎಲ್ಲೆಲ್ಲಿ ನಷ್ಟ ಆಗಿದ್ದೈತಿ, ಎಲ್ಲಿ ಬೆಳೆದಂತ ಬೆಳೆ ಇವತ್ತು ಸಂಪೂರ್ಣವಾಗಿ ಕುಸಿದು ಹೋಗಿದ್ದೈತಿ, ಆ ಒಂದು ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಕೂಡಲೇ ಭೇಟಿ ಮಾಡಬೇಕು, ತಹಸೀಲ್ದಾರ್ ಅವರು ಕೂಡಲೇ ಭೇಟಿ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವರದಿಯನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಅದೇ ರೀತಿ ಪ್ರತಿ ಎಕರೆಗೆ ನಲವತ್ತು ಸಾವಿರ ರೂಪಾಯಿ ನಮ್ಮ ರೈತರಿಗೆ ಪರಿಹಾರ ಕೊಡಬೇಕಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯನ ಮಾಡ್ತಾ ಇದ್ದೀನಿ ಜೆಡಿಎಸ್ ಪಕ್ಷದ ವತಿಯಿಂದ. ಅದೇ ರೀತಿ ಇವತ್ತು ಎರಡನೇ ಬೆಳೆಗೆ ನೀರಿಲ್ಲ ಅಂತ ನೀರಾವರಿ ಸಚಿವರು ಆಲ್ರೆಡಿ ಘೋಷಣೆಯನ್ನ ಮಾಡಿದ್ದಾರೆ. ಇವತ್ತು ಗಂಗಾವತಿ ವಿಧಾನಸಭಾ ಕ್ಷೇ ಇರಬಹುದು, ಕಂಪ್ಲಿ ವಿಧಾನಸಭಾ ಕ್ಷೇತ್ರ ಇರಬಹುದು, ಸಿಂಧನೂರು ಇರಬಹುದು, ರಾಯಚೂರು ಇರಬಹುದು, ಈ ಎಲ್ಲ ನಮ್ಮ ರೈತರು ಇವತ್ತು ಇವತ್ತು ನೀರಿನ ಮೇಲೆ ಅವಲಂಬನೆ ಆಗಿರುವಂತ ರೈತರು. ಇವತ್ತು ಈ ಬೆಳೆ ಅಂತೂ ಸಂಪೂರ್ಣವಾಗಿ ಹಾಳಾಗಿ ಹೋಗಿದ್ದೈತಿ ಈ ಅಕಾಲಿಕ ಮಳೆಯಿಂದಾಗಿ. ಇವತ್ತು ಎರಡನೇ ಬೆಳೆಗೆ ಸಹ ನೀರು ಕೊಡ್ಬೇಕಂತಂದು ನಾನು ಡಿ ಕೆ ಶಿವಕುಮಾರ್ ಅವರಲ್ಲಿ ಮನವಿಯನ್ನು ಮಾಡಕ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಈ ಬೆಳೆಗೆ ಪರ್ ಎಕರೆಗೆ ನಲವತ್ತು ಸಾವಿರ ರೂಪಾಯಿ ಪರಿಹಾರ ಕೊಡಬೇಕು ಅಂತಂದು ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ.